ಶಾಸಕ ರವಿ ಗಣಿಗಾಗೆ ಕಿಚ್ಚನ ಫ್ಯಾನ್ಸ್ ಖಡಕ್ ಉತ್ತರ. ನಿನ್ನೆ ಪರೋಕ್ಷವಾಗಿ ಕಿಚ್ಚ ಸುದೀಪ್ರನ್ನ ಶಾಸಕರು ತೆಗಳಿದ್ರು. ಗ್ಯಾರಂಟಿ ನ್ಯೂಸ್ಗೆ ಸುದೀಪ್ ಪರ ಚಂದ್ರಚೂಡ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರು ಅಂಬರೀಶ್ ಅವರ ಕ್ಷೇತ್ರದಿಂದ ಬಂದ ಎಂಎಲ್ಎ ಅಷ್ಟೇ, ಅವರೇ ರೆಬೆಲ್ ಸ್ಟಾರ್ ಅಂಬರೀಶ್ ಅಲ್ಲ. ಮೊದಲಿಗೆ ಸಾಧು ಕಡೆಯಿಂದ ಕಿಚ್ಚನಿಗೆ ಆಹ್ವಾನ ಹೋಗಿದೆಯಾ? ಸುದೀಪ್ ಅವರು ಪ್ರಶಸ್ತಿಯನ್ನ ತಿರಸ್ಕರಿಸಿಲ್ಲ, ನಿರಾಕರಿಸಿದ್ದಾರೆ. ಯಂಗ್ಸ್ಟರ್ಗಳಿಗೆ ಪ್ರಶಸ್ತಿ ಸಿಗಬೇಕು ಅನ್ನೋದು ಅವರ ಆಶಯ ಅಂತ ಹೇಳಿ ಮಾತನಾಡಿದ್ದಾರೆ ಚಂದ್ರಚೂಡ್. ನೋಡಿ, ಶಾಸಕ ರವಿ ganiga ಇದ್ದಾರಲ್ಲ, ಅವರು ಸ್ಯಾಂಡಲ್ವುಡ್ನ ಸ್ಟಾರ್ಸ್ ಬಗ್ಗೆ ಮಾತನಾಡಿದ್ರು. ಬಹಳ ಪ್ರಮುಖವಾಗಿ ರಶ್ಮಿಕಾ ಮಂದಣ್ಣ ಬಗ್ಗೆಯೂ ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ನಾವು ಬನ್ನಿ ಅಂತ ಕರೆದ್ರೆ ಇವರು ನಾವು ಹೈದರಾಬಾದ್ನಲ್ಲಿದ್ದೇವೆ ಅನ್ನೋ ನಿಟ್ಟಿನಲ್ಲಿ ನೆಪ ಹೇಳ್ತಾರೆ, ಇಂಥವರಿಗೋಸ್ಕರ ನಾವು ಕಾಯೋಕ್ಕಾಗುತ್ತಾ ಅನ್ನೋ ನಿಟ್ಟಿನಲ್ಲೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅದಾದ ನಂತರ ಈ ಸ್ಯಾಂಡಲ್ವುಡ್ ನಟರು ನಟಿಯರು ಎಲ್ಲ ಬಾಯಿ ಮುಚ್ಕೊಂಡಿರಬೇಕು ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಗ್ಯಾರಂಟಿ ನ್ಯೂಸ್ಗೆ ಸುದೀಪ್ ಪರವಾಗಿ ಚಂದ್ರಚೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರು ಅಂದ್ರೆ ಶಾಸಕ ರವಿ ganiga ಇದ್ದಾರಲ್ಲ, ಅವರು ಅಂಬರೀಶ್ ಅವರ ಕ್ಷೇತ್ರದಿಂದ ಬಂದ ಎಂ ಎಲ್ ಎ ಅಷ್ಟೇ, ಅವರು ಅವರೇ ರೆಬೆಲ್ ಸ್ಟಾರ್ ಅಂಬರೀಶ್ ಅಲ್ಲ. ಮೊದಲಿಗೆ ಸಾಧು ಕೋಕಿಲಾ ಕಡೆಯಿಂದ ಕಿಚ್ಚನ್ಗೆ ಆಹ್ವಾನ ಹೋಗಿದೆಯಾ? ಅದು ಕೂಡ ಪ್ರಶ್ನೆ ಆಗುತ್ತಲ್ವಾ? ಆಹ್ವಾನ ಕೊಟ್ಟರೆ ಹೋಗೋದು, ಆಹ್ವಾನ ಕೊಟ್ಟಿಲ್ಲ. ಸುದೀಪ್ ಅವರು ಪ್ರಶಸ್ತಿಯನ್ನ ತಿರಸ್ಕರಿಸಿಲ್ಲ, ನಿರಾಕರಿಸಿದ್ದಾರೆ. ಯಂಗ್ಸ್ಟರ್ಗಳಿಗೆ ಪ್ರಶಸ್ತಿ ಸಿಗಬೇಕು ಅನ್ನುವುದು ಅವರ ಆಶಯ ಅನ್ನೋ ನಿಟ್ಟಿನಲ್ಲಿ ಚಕ್ರವರ್ತಿ ಚಂದ್ರಚೂಡ್ ಗ್ಯಾರಂಟಿ ನ್ಯೂಸ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಮತ್ತು ಶಾಸಕ ರವಿ ಗಣಿಗಾಗೆ ಕಿಚ್ಚನ ಫ್ಯಾನ್ಸ್ ಖಡಕ್ಕಾಗಿನೇ ಉತ್ತರ ಕೊಡ್ತಾ ಇದ್ದಾರೆ. ಶಾಸಕ ರವಿ ಗಣಿಗಾಗೆ ಕಿಚ್ಚನ ಫ್ಯಾನ್ಸ್ ಖಡಕ್ ಉತ್ತರ. ನಿನ್ನೆ ಪರೋಕ್ಷವಾಗಿ ಕಿಚ್ಚ ಸುದೀಪ್ರನ್ನ ಶಾಸಕರು ತೆಗಳಿದ್ರು. ಗ್ಯಾರಂಟಿ ನ್ಯೂಸ್ಗೆ ಸುದೀಪ್ ಪರ ಚಂದ್ರಚೂಡ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರು ಅಂಬರೀಶ್ ಅವರ ಕ್ಷೇತ್ರದಿಂದ ಬಂದ ಎಂಎಲ್ಎ ಅಷ್ಟೇ, ಅವರೇ ರೆಬೆಲ್ ಸ್ಟಾರ್ ಅಂಬರೀಶ್ ಅಲ್ಲ. ಮೊದಲಿಗೆ ಸಾಧು ಕಡೆಯಿಂದ ಕಿಚ್ಚನಿಗೆ ಆಹ್ವಾನ ಹೋಗಿದೆಯಾ? ಸುದೀಪ್ ಅವರು ಪ್ರಶಸ್ತಿಯನ್ನ ತಿರಸ್ಕರಿಸಿಲ್ಲ, ನಿರಾಕರಿಸಿದ್ದಾರೆ. ಯಂಗ್ಸ್ಟರ್ಗಳಿಗೆ ಪ್ರಶಸ್ತಿ ಸಿಗಬೇಕು ಅನ್ನೋದು ಅವರ ಆಶಯ ಅಂತ ಹೇಳಿ ಮಾತನಾಡಿದ್ದಾರೆ ಚಂದ್ರಚೂಡ್.
ಕನ್ನಡಕ್ಕಾಗಿ ಅವರು ಏನೆಲ್ಲ ಮಾಡಿದ್ರು ಅನ್ನೋ ಮಾಹಿತಿ ಇದೆಯಾ? ಸಾಕಷ್ಟು ಸರ್ಕಾರಿ ಶಾಲೆಗಳನ್ನ ದತ್ತು ಪಡೆದಿದ್ದಾರೆ ಸುದೀಪ್. ಸೈಮಾ ವೇದಿಕೆಯಲ್ಲಿ ಕನ್ನಡ ಅಂದವರಿಗೆ ಕನ್ನಡ ಪಾಠ ಮಾಡಿದ್ರು. ವಿಶ್ವದ ಎತ್ತರದ ಕಟ್ಟಡ ಬುರ್ಜ್ ಖಲೀಫಾ ಮೇಲೆ ಕನ್ನಡದ ಬಾವುಟವನ್ನ ಹಾರಿಸಿದ್ರು. ಅಜಯ್ ದೇವ್ಗನ್ ಹಿಂದಿ ರಾಷ್ಟ್ರ ಭಾಷೆ ಅಂದಾಗ ಇಡೀ ಬಾಲಿವುಡ್ನ ಎದುರು ಹಾಕೊಂಡ ಸ್ಟಾರ್ ಕಿಚ್ಚ. ಕೋವಿಡ್ ಸಮಯದಲ್ಲಿ ಸುದೀಪ್ ಮಾಡಿದ ಸಾಮಾಜಿಕ ಕಾರ್ಯಗಳು ಗೊತ್ತಾ ನಿಮಗೆ ಅಂತ ಹೇಳಿ ಚಕ್ರವರ್ತಿ ಚಂದ್ರಚೂಡ ಮಾತನಾಡಿದ್ದಾರೆ. ನೋಡಿ, ಕನ್ನಡಕ್ಕಾಗಿ ಕಿಚ್ಚ ಸುದೀಪ್ ಏನೆಲ್ಲ ಮಾಡಿದ್ದಾರೆ ಅನ್ನೋ ಮಾಹಿತಿ ಇದೆಯಾ ನಿಮಗೆ? ಮಾಹಿತಿ ಇಲ್ಲ ಅಂದ್ರೆ ತಿಳ್ಕೊಳ್ಳಿ. ಸಾಕಷ್ಟು ಸರ್ಕಾರಿ ಶಾಲೆಗಳನ್ನ ದತ್ತು ಪಡೆದಿದ್ದಾರೆ ಸುದೀಪ್ ಅವರು. ಸೈಮಾ ವೇದಿಕೆಯಲ್ಲಿ ಕನ್ನಡ ಅಂತ ಅಂದರ್ ಅಂದವರಿಗೆ ಕನ್ನಡದ ಪಾಠವನ್ನ ಮಾಡಿದಂಥವರು. ವಿಶ್ವದ ಎತ್ತರದ ಕಟ್ಟಡ ಬುರ್ಜ್ ಖಲೀಫಾ ಮೇಲೆ ಕನ್ನಡ ಬಾವುಟವನ್ನ ಹಾರಿಸಿದವರು ಕಿಚ್ಚ ಸುದೀಪ್. ಅಜಯ್ ದೇವ್ಗನ್ ಹಿಂದಿ ರಾಷ್ಟ್ರ ಭಾಷೆ ಅಂತ ಅಂದಾಗ ಯಾರು ಕೂಡ ಮಾತನಾಡಲಿಲ್ಲ. ಆಗ ಇಡೀ ಬಾಲಿವುಡ್ನ ಎದುರು ಹಾಕೊಂಡಿದ್ದು ಇದೇ ನಮ್ಮ ಸ್ಟಾರ್ ಕಿಚ್ಚ ಸುದೀಪ್. ಕೋವಿಡ್ ಸಮಯದಲ್ಲಿ ಸುದೀಪ್ ಮಾಡಿದ ಸಾಮಾಜಿಕ ಕಾರ್ಯಗಳು ನಿಮಗೆ ಗೊತ್ತಾ ಅನ್ನೋ ನಿಟ್ಟಿನಲ್ಲೂ ಕೂಡ ಮಾತನಾಡಿದ್ದಾರೆ ಚಕ್ರವರ್ತಿ ಚಂದ್ರಚೂಡ್. ಎರಡು ಸಾವಿರದ ನಾಲ್ಕರಿಂದ ಸುದೀಪ್ ಯಾವುದೇ ಅವಾರ್ಡ್ ಪಡೆದಿಲ್ಲ. ಯಾಕೆ ಅಂತಾದ್ರೂ ಗೊತ್ತಾ? Ranga S S L C just ಮಾತು ಮಾತಲ್ಲಿ ಚಿತ್ರಗಳಿಗೆ ಸರ್ಕಾರ ಮಾಡಿದ್ದೇನು ಗೊತ್ತಾ? ನಾಳೆ ಅವಾರ್ಡ್ ಇದೆ ಅಂತ ಕರೆ ಮಾಡಿ ಇಂದು ಬೇರೆಯವರಿಗೆ ಅವಾರ್ಡ್ ಕೊಟ್ಟಿದ್ದು ಎಷ್ಟು ಸರಿ? ಇಪ್ಪತ್ನಾಲ್ಕು ವರ್ಷಗಳಿಂದ ಈ ಅವಮಾನವನ್ನ ಸುದೀಪ್ ಅವರು ಎಲ್ಲೂ ಹೊರ ಹಾಕಿಲ್ಲ. ಸರ್ಕಾರ, ವ್ಯವಸ್ಥೆ ಹಾಗೂ ಒಂದಿಷ್ಟು ರಾಜಕಾರಣಿಗಳು ಮಾಡಿದ್ದು ಸರಿನಾ? ರಾಜ್ಯ ಸರ್ಕಾರದ ಪ್ರಶಸ್ತಿ ಅಷ್ಟೇ ಅಲ್ಲ, ಎರಡು ಸಾವಿರದ ನಾಲ್ಕರಿಂದ ಯಾವುದೇ ಪ್ರಶಸ್ತಿಯನ್ನ ಪಡೆದಿಲ್ಲ ಕಿಚ್ಚ ಸುದೀಪ್. ನೋಡಿ, ಕಾರಣವನ್ನು ಕೂಡ ಹೇಳಿದ್ದಾರೆ. ಯಾವುದೇ ಒಂದು ಪ್ರಶಸ್ತಿ ಕೊಡ್ತೀನಿ ಬನ್ನಿ ಅಂತ ಕರೆದ್ರೆ ಕಿಚ್ಚ ಸುದೀಪ್ ಅವರು ಆ ಕಾರ್ಯಕ್ರಮಕ್ಕೆ ಹೋಗಲ್ಲ. ಯಾಕೆ ಹೋಗಲ್ಲ ಅಂತ ಹೇಳಿ ಅವರ ಅಭಿಮಾನಿಗಳು ಕೂಡ ಬೇಸರವನ್ನ ವ್ಯಕ್ತಪಡಿಸಿದ್ರು. ಅಂದ್ರೆ ಕಿಚ್ಚ ಅವರಿಗೆ ಸಾಕಷ್ಟು ಪ್ರಶಸ್ತಿಗಳು ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಆಸೆ ಇದ್ದೇ ಇರುತ್ತೆ ಫ್ಯಾನ್ಸ್ಗೆ.
ಹಾಗಾಗಿ ಇವತ್ತು ಚಂದ್ರಚೂಡ್ ಅವರು ಸ್ಪಷ್ಟನೆಯನ್ನ ಕೊಡುವಂತ ಪ್ರಯತ್ನ ಪಟ್ಟಿದ್ದಾರೆ. ಎರಡು ಸಾವಿರದ ನಾಲ್ಕರಿಂದ ಸುದೀಪ್ ಯಾವುದೇ ಅವಾರ್ಡ್ ಪಡೆದಿಲ್ಲ, ಯಾಕೆ ಅಂತಾದ್ರೂ ಗೊತ್ತಾ ನಿಮ್ಗೆ? ಕಿಚ್ಚನಿಗೆ ಆದಂತ ಅವಮಾನವನ್ನ ಬಿಚ್ಚಿಟ್ಟಿದ್ದಾರೆ ಈ ಸಂದರ್ಭದಲ್ಲಿ ಚಕ್ರವರ್ತಿ ಚಂದ್ರಚೂಡ ಅವರು. ಒಬ್ರು ಕಾಲ್ ಮಾಡ್ತಾರೆ, ನಾಳೆ ನಿಮ್ಗೆ ಅವಾರ್ಡ್ ಬರುತ್ತೆ ಬನ್ನಿ ಅಂತ ಹೇಳಿ ಕರೀತಾರೆ. ಆದ್ರೆ ಇವತ್ತೇ ಬೇರೊಬ್ಬರಿಗೆ ಅವಾರ್ಡ್ ಕೊಟ್ಟು ಕಳಿಸ್ತಾರೆ ಈ ಸರ್ಕಾರದವರು. ಸರ್ಕಾರದ ಕೆಲವೊಂದಿಷ್ಟು ಜನ ಮಾಡುವ ತಪ್ಪಿಗಾಗಿ ಈ ರೀತಿಯಾಗಿ ಆಗ್ತಾ ಇದೆ. ಹಾಗಾದ್ರೆ ಸರ್ಕಾರ ವ್ಯವಸ್ಥೆ ಹಾಗೂ ಒಂದಿಷ್ಟು ರಾಜಕಾರಣಿಗಳು ಮಾಡಿದ್ದು ಸರಿನಾ? ರಾಜ್ಯ ಸರ್ಕಾರದ ಪ್ರಶಸ್ತಿ ಅಷ್ಟೇ ಅಲ್ಲ, ಎರಡ್ ಸಾವಿರದ ನಾಲ್ಕರಿಂದ ಯಾವುದೇ ಪ್ರಶಸ್ತಿಯನ್ನು ಕೂಡ ಕಿಚ್ಚ ಸುದೀಪ್ ಪಡೆದಿಲ್ಲ ಅನ್ನೋ ಒಂದು ಸತ್ಯವನ್ನ ಕೂಡ ಈ ಸಂದರ್ಭದಲ್ಲಿ ಚಕ್ರವರ್ತಿ ಚಂದ್ರಚೂಡ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೂಕ್ಷ್ಮವಾದ ಕಲಾವಿದರು ಅವಾರ್ಡ್ಗಳನ್ನ ಸ್ವೀಕರಿಸೋದೇ ಇಲ್ಲ. ಅದಕ್ಕೆ ಕಾರಣ ಅವಾರ್ಡ್ಗಳಲ್ಲಿ ನಡೆಯೋ ಲಾಭಿ. ಕೋರ್ಟ್ಗೆ ಹೋಗೋದು, ತಂಟೆ ತಕರಾರುಗಳೇ ಹೆಚ್ಚಾಗಿರುತ್ತೆ. ಸಬ್ಸಿಡಿ ರಾಜಕಾರಣ ನಡೀತಿದೆ, ನಿಮಗೆ ಅರಿವಿದೆಯಾ? ಎರಡು ಸಾವಿರದ ಹತ್ತೊಂಬತ್ತರಿಂದ ಬಾಕಿ ಕನ್ನಡದ ಸಿನಿಮಾಗಳಿಗೆ ಸಬ್ಸಿಡಿ ನೀಡಿಲ್ಲ. ಅವಾರ್ಡ್ ವಿಚಾರದಲ್ಲೂ ರಾಜಕಾರಣ ನಡೀತಾ ಇದೆ. ಎರಡು ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ಸಾಲಿನ ಪ್ರಶಸ್ತಿಗಳು ಇದುವರೆಗೂ ಕೂಡ ಅನೌನ್ಸ್ ಮಾಡಿಲ್ಲ. ಅನೌನ್ಸ್ ಮಾಡಿರೋರಿಗೆ ಪ್ರಶಸ್ತಿ ಪ್ರದಾನ ಆಗಿಲ್ಲ. ಇದು ನಿಮ್ಮ ರಾಜಕೀಯದ ಹೊಲಸು ವ್ಯವಸ್ಥೆ. ಕರ್ನಾಟಕದಲ್ಲಿ ಎಲ್ಲ ರಂಗಗಳು ಮುಖ್ಯ ಆಗುತ್ತೆ. ಮತ್ತೆ ಎಲೆಕ್ಷನ್ ಬರ್ತಿದೆ, ಸ್ಟಾರ್ಗಳಿಗೆ ಫ್ಯಾನ್ಸ್ ಇದ್ದಾರೆ ಅನ್ನೋದನ್ನ ಮರಿಬೇಡಿ ಅನ್ನೋ ನಿಟ್ಟಿನಲ್ಲೂ ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಚಕ್ರವರ್ತಿ ಚಂದ್ರಚೂಡ್. ನೋಡಿ, ಸೂಕ್ಷ್ಮವಾದಂಥ ಕಲಾವಿದರು ಅವಾರ್ಡ್ಗಳನ್ನ ಸ್ವೀಕರಿಸೋದೇ ಇಲ್ಲ.
ಅದಕ್ಕೆ ಕಾರಣ ಅವಾರ್ಡ್ಗಳಲ್ಲಿ ನಡೆಯುವಂತ ಲಾಭಿ, ಕೋರ್ಟ್ಗೆ ಹೋಗೋದು, ತಂಟೆ ತಕರಾರುಗಳೇ ಅದರಲ್ಲಿ ಹೆಚ್ಚಾಗಿರುತ್ತೆ. ಸಬ್ಸಿಡಿ ರಾಜಕಾರಣ ನಡೀತಾ ಇದೆ, ನಿಮಗೆ ಅರಿವಿದೆಯಾ ಅನ್ನೋ ನಿಟ್ಟಿನಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಬಾಕಿ ಕನ್ನಡದ ಸಿನಿಮಾಗಳಿಗೆ ಸಬ್ಸಿಡಿ ನೀಡಿಲ್ಲ. ಅವಾರ್ಡ್ ವಿಚಾರದಲ್ಲೂ ಕೂಡ ರಾಜಕಾರಣ ಮಾಡ್ತಾರೆ, ಇಂಥವ್ರಿಗೆ ಕೊಡಬೇಕು, ಇವರಿಗೆ ಕೊಡಬೇಕು ಅಂತ ಹೇಳಿ. ಈ ಅವಾರ್ಡ್ಗಳನ್ನ ನಾವು ತೆಗೆದುಕೊಳ್ಳೋದಕ್ಕಾಗುತ್ತಾ ಪ್ರಶ್ನೆ ಮಾಡಿರುವುದು. ಇನ್ನು ಎರಡು ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ಸಾಲಿನ ಪ್ರಶಸ್ತಿಗಳನ್ನ ಇದುವರೆಗೂ ಅನೌನ್ಸ್ ಮಾಡಿಲ್ಲ. ಅನೌನ್ಸ್ ಮಾಡಿರೋರಿಗೆ ಪ್ರಶಸ್ತಿ ಪ್ರದಾನ ಆಗಿಲ್ಲ. ಇದು ನಿಮ್ಮ ರಾಜಕೀಯದ ಹೊಲಸು ವ್ಯವಸ್ಥೆ. ಕರ್ನಾಟಕದಲ್ಲಿ ಎಲ್ಲಾ ರಂಗಗಳು ಮುಖ್ಯ ಆಗುತ್ತೆ. ಮತ್ತೆ ಎಲೆಕ್ಷನ್ ಬರ್ತಾ ಇದೆ, ಸ್ಟಾರ್ಗಳಿಗೆ ಫ್ಯಾನ್ಸ್ ಇದ್ದಾರೆ ಅನ್ನೋದನ್ನ ಮರಿಬೇಡಿ ಅನ್ನೋ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ ಚಕ್ರವರ್ತಿ ಚಂದ್ರಚೂಡ್. ಸಿನಿಮಾಗಳ ಬ್ಯಾನ್ ಬಗ್ಗೆ ಶಾಸಕ ರವಿ ganiga ಮಾತನಾಡಿದ್ದಾರೆ. ಯಾರಿಗೆ ಆಗಲಿ ಸಿನಿಮಾ ಬ್ಯಾನ್ ಮಾಡುವ ಅಧಿಕಾರ ಇಲ್ಲ. ಬ್ಯಾನ್ ಮಾಡುವುದು ಕಾನೂನು ಬಾಹಿರ. ಜವಾಬ್ದಾರಿಯುತ ಶಾಸಕರಿಗೆ ಕಾನೂನಿನ ಅರಿವಿಲ್ಲವೇ? ಗ್ಯಾರಂಟಿ ನ್ಯೂಸ್ಗೆ ನಿರ್ದೇಶಕ ಚಕ್ರವರ್ತಿ ಚಂದ್ರಚೂಡ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ಸಿನಿಮಾಗಳ ಬ್ಯಾನ್ ಮಾಡಿಬಿಡ್ತೇವೆ, ನಿಮಗೆ ನಮ್ಮ ಅವಶ್ಯಕತೆ ಇದೆ, ಸರ್ಕಾರದ ಅವಶ್ಯಕತೆ ಇದೆ ಕಲಾವಿದರಿಗೆ. ಆದರೆ ಕಲಾವಿದರ ಅವಶ್ಯಕತೆ, ಸಿನಿಮಾಗಳ ಅವಶ್ಯಕತೆ ನಮಗೆಲ್ಲ ಅನ್ನೋ ನಿಟ್ಟಿನಲ್ಲಿ ಶಾಸಕ ರವಿ ganiga ಹೇಳಿಕೆಯನ್ನ ಕೊಟ್ಟಿದ್ರು. ಅದಾದ ನಂತರ ಈಗ ಅದಕ್ಕೆ ತಿರುಗೇಟನ್ನ ಕೊಟ್ಟಿದ್ದಾರೆ ಚಕ್ರವರ್ತಿ ಚಂದ್ರಚೂಡ್. ಯಾರಿಗೆ ಆಗಲಿ ಸಿನಿಮಾ ಬ್ಯಾನ್ ಮಾಡುವ ಅಧಿಕಾರ ಇಲ್ಲ, ಬ್ಯಾನ್ ಮಾಡೋದು ಕಾನೂನು ಬಾಹಿರ, ಜವಾಬ್ದಾರಿಯುತ ಶಾಸಕರಿಗೆ ಕಾನೂನಿನ ಅರಿವಿಲ್ವಾ ಹಾಗಾದ್ರೆ? ಈ ರೀತಿಯಾಗಿ ಗ್ಯಾರಂಟಿ ನ್ಯೂಸ್ಗೆ ನಿರ್ದೇಶಕ ಚಕ್ರವರ್ತಿ ಚಂದ್ರಚೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ.